ಜಗತ್ತಿನಲ್ಲಿ ಅನೇಕ ರೀತಿಯ ಜೀವರಾಶಿಗಳಿವೆ. ಪ್ರತಿಯೊಂದು ಜೀವರಾಶಿ ಅಥವಾ ಘಟನೆಗಳು ಕೂಡ ಒಂದೊಂದು ವೈವಿಧ್ಯತೆ ಹಾಗೂ ರಹಸ್ಯವನ್ನು ಹೊಂದಿರುತ್ತದೆ. ಅಂತಹ ನಿಗೂಢ ರಹಸ್ಯವನ್ನು ಭೇದಿಸುವುದು ಸುಲಭವಲ್ಲ. ಹಾಗೊಮ್ಮೆ ರಹಸ್ಯವನ್ನು ಭೇದಿಸಿದರೂ ಅದರ ಹಿಂದಿರುವ ಕಾರಣ ನಮ್ಮ ಊಹೆಗೂ ನಿಲುಕದ್ದಾಗಿರುತ್ತದೆ. ಮನುಷ್ಯನ ಶರೀರದಲ್ಲಿ ಕೂಡ ನಮಗೆ ತಿಳಿಯದ ಎಷ್ಟೋ ರಹಸ್ಯಗಳು ಅಡಗಿವೆ. ವಿಜ್ಞಾನ ಎಷ್ಟೇ ಮುಂದುವರೆದರೂ ಮನುಷ್ಯನ ಶರೀರದ ಅನೇಕ ರಹಸ್ಯಗಳನ್ನು ಇಂದಿಗೂ ಭೇದಿಸಲಾಗಲಿಲ್ಲ. ಹಾಗೆಯೇ ಮನುಷ್ಯನ ಸಾವಿನ ನಂತರದ ಸ್ಥಿತಿಗಳ ಬಗ್ಗೆ ಕೂಡ ಅನೇಕರಿಗೆ ತಿಳಿದಿಲ್ಲ. ನೀರಿನಲ್ಲಿ ಈಜಲು ಬರದೇ ಇರುವ ಒಬ್ಬ ವ್ಯಕ್ತಿ ನೀರಿಗೆ ಬಿದ್ದರೆ ಆತನ ಶರೀರ ನೀರಿನಲ್ಲಿ ಮುಳುಗುತ್ತದೆ. ನೀರಿನಲ್ಲಿ ಮುಳುಗಿದ ಆ ವ್ಯಕ್ತಿ ಅಲ್ಲೇ ಸತ್ತಾಗ ಆತನ ಶವ ಮುಳುಗುವ ಬದಲು ನೀರಿನ ಮೇಲೆ ತೇಲುತ್ತದೆ. ಹೀಗೆ ಸತ್ತ ಮನುಷ್ಯನ ಶರೀರ ನೀರಿನಲ್ಲಿ ತೇಲಲು ಕಾರಣವೇನು? ಅದರಲ್ಲಿ ಯಾವ ರಹಸ್ಯ ಅಡಗಿದೆ ಎನ್ನುವುದರ ಮಾಹಿತಿ ಇಲ್ಲಿದೆ. ಸಾಮಾಜಿಕ ಜಾಲತಾಣದಲ್ಲಿ ಕ್ಯೂರಾದ ವ್ಯಕ್ತಿಯೊಬ್ಬ ಮನುಷ್ಯನ ಮೃತ ಶರೀರ ನೀರಿನಲ್ಲಿ ಏಕೆ ತೇಲುತ್ತದೆ ಎಂದು ಪ್ರಶ್ನೆ ಮಾಡಿದ್ದ. ಆತನ ಪ್ರಶ್ನೆಗೆ ಅನೇಕ ಮಂದಿ ಉತ್ತರ ನೀಡಿದ್ದಾರೆ. ಅವರಲ್ಲಿ ಒಬ್ಬರು ವ್ಯಕ್ತಿ ಸತ್ತ ನಂತರ ಆತನ ಶರೀರದಲ್ಲಿ ಬ್ಯಾಕ್ಟೀರಿಯಾ ಉತ್ಪತ್ತಿಯಾಗುತ್ತದೆ. ಈ ಬ್ಯಾಕ್ಟೀರಿಯಾಗಳು ಶರೀರದಲ್ಲಿ ಗ್ಯಾಸ್ ಉತ್ಪತ್ತಿ ಮಾಡುತ್ತವೆ. ಹೀಗೆ ಉತ್ಪತ್ತಿಯಾದ ಗ್ಯಾಸ್ ದೇಹದ ಸಾಂದ್ರತೆಯನ್ನು ಕಡಿಮೆ ಮಾಡುತ್ತದೆ. ಈ ಕಾರಣದಿಂದಲೇ ಮೃತ ಶರೀರ ನೀರಿನ ಮೇಲೆ ತೇಲುತ್ತದೆ ಎಂದು ಹೇಳಿದ್ದಾನೆ. ಇನ್ನೊಬ್ಬ ಬಳಕೆದಾರ ಒಬ್ಬ ವ್ಯಕ್ತಿ ಮೃತನಾದ ನಂತರ ಆತನ ಶರೀರ ಆಕ್ಸಿಜನ್ ಉತ್ಪಾದನೆಯನ್ನು ನಿಲ್ಲಿಸುತ್ತದೆ. ಆದರೆ ಆತನ ಶರೀರ ಕಾರ್ಬನ್ ಡೈಆಕ್ಸೈಡ್ ಅನ್ನು ಹೊರಹಾಕುತ್ತಲೇ ಇರುತ್ತದೆ. ಇದರಿಂದ ಶರೀರದಲ್ಲಿ ಗಾಳಿಯ ಪ್ರಮಾಣ ಹೆಚ್ಚುತ್ತದೆ. ಇದರಿಂದ ನೀರಿನ ಸಾಂದ್ರತೆಗಿಂತ ದೇಹದ ಸಾಂದ್ರತೆ ಕಡಿಮೆಯಾಗುತ್ತದೆ. ಈ ಕಾರಣದಿಂದಲೇ ಆತನ ಶರೀರ ನೀರಿನ ಮೇಲೆ ತೇಲುತ್ತದೆ ಎಂದಿದ್ದಾನೆ. ನಮಗೆ ತಿಳಿದಂತೆ ಹೆಚ್ಚಿನ ಸಾಂದ್ರತೆಯನ್ನು ಹೊಂದಿರುವ ವಸ್ತುಗಳು ಅಥವಾ ಘನವಸ್ತುಗಳು ನೀರಿನಲ್ಲಿ ಮುಳುಗುತ್ತದೆ. ವ್ಯಕ್ತಿಯು ಜೀವಂತವಿದ್ದಾಗ ಆತನ ದೇಹದ ಸಾಂದ್ರತೆ ಹೆಚ್ಚು. ಆದರೆ ಸಾವಿನ ನಂತರ ಜೀವಕೋಶಗಳು ಸಾಯಲು ಆರಂಭವಾಗುತ್ತದೆ. ಇನ್ಕೆಲವು ಜೀವಕೋಶಗಳು ಕೆಲವು ಗಂಟೆಗಳ ಕಾಲ ಜೀವಂತವಾಗಿರುತ್ತವೆ. ದೇಹದಲ್ಲಾಗುವ ಇಂತಹ ಅನೇಕ ಬದಲಾವಣೆಗಳಿಂದ ದೇಹದ ಸಾಂದ್ರತೆ ಕಡಿಮೆಯಾಗುತ್ತದೆ. ಈ ಕಾರಣಕ್ಕಾಗಿ ಮೃತದೇಹವು ನೀರಿನ ಮೇಲೆ ತೇಲುತ್ತದೆ. ಜೀವಂತ ವ್ಯಕ್ತಿಯ ದೇಹದ ಸಾಂದ್ರತೆಯು ಅವನ ಶ್ವಾಸಕೋಶದಲ್ಲಿ ಎಷ್ಟು ಗಾಳಿ ತುಂಬಿದೆ ಅಥವಾ ಅವನ ದೇಹದಲ್ಲಿ ಎಷ್ಟು ಕೊಬ್ಬು ಇದೆ ಎನ್ನುವುದರ ಮೇಲೆ ಅವಲಂಬಿತವಾಗಿದೆ. ಒಬ್ಬ ವ್ಯಕ್ತಿ ನೀರಿನಲ್ಲಿ ಮೃತಪಟ್ಟಾಗ ಒಮ್ಮೆಲೆ ಆತನ ಶರೀರ ಮೇಲೆ ತೇಲಲು ಆರಂಭವಾಗುವುದಿಲ್ಲ. ಮೃತ ಶರೀರ ನೀರಿನ ಮೇಲೆ ತೇಲಲು ಕೆಲವು ಗಂಟೆಗಳ ಸಮಯ ಹಿಡಿಯುತ್ತದೆ. ಒಬ್ಬ ವ್ಯಕ್ತಿ ಮೃತನಾದಾಗ ಅವನ ಶ್ವಾಸಕೋಶದಿಂದ ಗಾಳಿ ಹೊರಬರಲು ಆರಂಭವಾಗುತ್ತದೆ. ಗಾಳಿಯು ಶ್ವಾಸಕೋಶದಿಂದ ಹೊರಬಂದಾಗ ಮೃತದೇಹದ ಸಾಂದ್ರತೆ ಹೆಚ್ಚುತ್ತದೆ ಮತ್ತು ಅದು ಮುಳುಗುತ್ತದೆ. ಕೆಲವು ಸಮಯದ ನಂತರ ಸೂಕ್ಷ್ಮ ಜೀವಿಗಳು ದೇಹದ ಮೇಲೆ ದಾಳಿ ಮಾಡಿ ದೇಹವನ್ನು ತಿನ್ನಲು ಪ್ರಾರಂಭಿಸುತ್ತವೆ.
ಈ ಕಾರಣದಿಂದಾಗಿ ದೇಹದಲ್ಲಿ ಅನಿಲ ಉತ್ಪತ್ತಿಯಾಗುತ್ತದೆ. ಆಗ ದೇಹದ ಸಾಂದ್ರತೆ ಕಡಿಮೆಯಾಗಿ ಮೃತ ಶರೀರ ನೀರಿನಲ್ಲಿ ತೇಲುತ್ತದೆ. ವ್ಯಕ್ತಿ ಸತ್ತ ಮೇಲೂ ದೇಹದ 10 ಈ ಭಾಗಗಳು ಕೆಲಸ ಮಾಡುತ್ತದೆ ಗೊತ್ತಾ? ಸಾವು ಸಂಭವಿಸಿದಾಗ ದೇಹ ನಿಶ್ಚಲವಾಗುತ್ತೆ, ಉಸಿರಾಟ ನಿಲ್ಲುತ್ತೆ, ಹೃದಯ ತನ್ನ ಬಡಿತ ನಿಲ್ಲಿಸುತ್ತದೆ. ಆದರೆ ಸಾವು ಸಂಭವಿಸಿದ ಮೇಲೂ ದೇಹದ 11 ಭಾಗಗಳು ತನ್ನ ಕಾರ್ಯ ನಿಲ್ಲುವುದಿಲ್ಲ. ಆತ್ಮ ದೇಹವನ್ನು ಬಿಟ್ಟು ಹೋಗಿ ತುಂಬಾ ಹೊತ್ತಿನವರೆಗೆ ಅವುಗಳು ಕಾರ್ಯವನ್ನು ನಿರ್ವಹಿಸುತ್ತವೆ. ಅವುಗಳ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿಯುವುದಾದರೆ, ವ್ಯಕ್ತಿ ಸತ್ತು ಹೋಗಿದ್ದಾರೆ ಎಂದು ಹೇಳಿದ ಮೇಲೂ ಒಂದು ವಿಚಿತ್ರ ಶಬ್ದ ಬರುವುದನ್ನು ಗಮನಿಸಿರಬಹುದು. ಸತ್ತ ಮೇಲೂ ಸದ್ದು ಬರಲು ಮನುಷ್ಯನ ದೇಹದೊಳಗೆ ಇರುವ ಗ್ಯಾಸ್ ಕಾರಣ ಅದು ಹೊರಬರಲು ಪ್ರಯತ್ನಿಸುತ್ತದೆ. ಆವಾಗ ಈ ರೀತಿ ಶಬ್ದ ಬರುವುದು. ಗರ್ಭಿಣಿ ಸತ್ತ ಮೇಲೂ ಮಗುವಿಗೆ ಜನ್ಮ ನೀಡಿರುವ ಕೆಲವೊಂದು ಪ್ರಕರಣಗಳನ್ನು ನೋಡಿರಬಹುದು. ಅಲ್ಲದೆ ಇನ್ನು ಕೆಲವು ಪ್ರಕರಣದಲ್ಲಿ ಹೊಟ್ಟೆಯೊಳಗೆ ಸತ್ತ ಮಗು ಹೆರಿಗೆ ಮೂಲಕ ಹೊರಬರುತ್ತದೆ. ದೇಹದೊಳಗೆ ಗ್ಯಾಸ್ ಒತ್ತಡ ಹಾಕುತ್ತದೆ. ಆವಾಗ ಮಗು ಗರ್ಭದಿಂದ ಜನನೇಂದ್ರಿಯ ಮೂಲಕ ಹೊರಬರುವುದು. ಸ್ನಾಯುಗಳ ಚಲನೆ ಇರುತ್ತದೆ. ವ್ಯಕ್ತಿ ಸತ್ತು ಗಂಟೆಗಳ ಕಾಲ ಸ್ನಾಯುಗಳ ಚಲನೆ ಇರುತ್ತದೆ. ಇದರಿಂದಾಗಿ ಎದೆ ಭಾಗದಲ್ಲಿ ಚಲನೆ ಕಾಣಬಹುದು. ಸಂಪೂರ್ಣ ಸಾವು ಸಂಭವಿಸುವವರೆಗೆ ಸ್ನಾಯುಗಳಲ್ಲಿ ಚಲನೆ ಇರುತ್ತದೆ. ಜೀನ್ಸ್ ಸಕ್ರಿಯವಾಗಿರುತ್ತದೆ. ಮನುಷ್ಯ ಸತ್ತು ಹೋದ ಮೇಲೂ ಅವನ ಜೀನ್ಸ್ ಚಟುವಟಿಕೆಯಿಂದ ಇರುತ್ತದೆ. ಈ ಮೂಲಕ ತಜ್ಞರು ವ್ಯಕ್ತಿ ಸತ್ತು ಎಷ್ಟು ಗಂಟೆಗಳಾಗಿದೆ, ಎಷ್ಟು ದಿನಗಳಾಗಿದೆ ಎಂದು ಕಂಡುಹಿಡಿಯುತ್ತಾರೆ. ಮೂತ್ರ ವಿಸರ್ಜನೆ. ವ್ಯಕ್ತಿ ಸತ್ತು ಹೋಗಿ ಕೆಲವು ಗಂಟೆಗಳ ಬಳಿಕ ಮೂತ್ರ ವಿಸರ್ಜನೆಯಾಗಬಹುದು. ವ್ಯಕ್ತಿ ಸತ್ತಾಗ ಮೆದುಳಿನ ಸೂಚನೆ ಅಂಗಾಂಗಗಳಿಗೆ ಸಿಗುವುದಿಲ್ಲ. ಇದರಿಂದಾಗಿ ದೇಹದೊಳಗಿನಿಂದ ಮೂತ್ರ ಅಥವಾ ಮಲ ಬರಬಹುದು. ಕೂದಲು ಹಾಗೂ ಉಗುರುಗಳು ಬೆಳೆಯುತ್ತವೆ. ಸಾವಿನ ನಂತರ ಕೂಡ ಉಗುರು ಬೆಳೆಯುವುದು, ಕೂದಲು ಬೆಳೆಯುವುದು. ಹಾಗಂತ ಹೊಸ ಕೂದಲುಗಳು ಹುಟ್ಟುವುದಿಲ್ಲ. ಆದರೆ ಕೂದಲು ಬೆಳೆಯುವುದು. ತುಂಬಾ ದಿನಗಳಾದರೆ ಉಗುರು, ಕೂದಲುಗಳು ಸಡಿಲವಾಗಿ ಬಿದ್ದು ಹೋಗುವುದು. ಜೀರ್ಣಕ್ರಿಯೆ ನಡೆಯುವುದು. ವ್ಯಕ್ತಿ ಸತ್ತ ಮೇಲೂ ಹೊಟ್ಟೆಯೊಳಗಿನ ಆಹಾರವನ್ನು ಜೀರ್ಣ ಮಾಡುವ ಕಾರ್ಯವನ್ನು ಹೊಟ್ಟೆ ಒಳಗಿನ ಒಳ್ಳೆಯ ಬ್ಯಾಕ್ಟೀರಿಯಾ ಮಾಡುವುದಂತೆ. ದೇಹ ಸಂಪೂರ್ಣವಾಗಿ ತನ್ನ ಕಾರ್ಯ ನಿಲ್ಲಿಸುವವರೆಗೂ ಜೀರ್ಣಕ್ರಿಯೆ ನಡೆಯುವುದು. ಮೆದುಳು ಕಾರ್ಯನಿರ್ವಹಿಸುತ್ತದೆ. ವ್ಯಕ್ತಿಯ ಇತರ ಅಂಗಾಂಗಗಳು ತನ್ನ ಕಾರ್ಯ ಸಂಪೂರ್ಣ ನಿಲ್ಲಿಸಿದರೂ ಮೆದುಳು ಕೆಲ ದಿನಗಳವರೆಗೆ ಕಾರ್ಯನಿರ್ವಹಿಸುವಂತೆ ಇಡುವ ತಂತ್ರಜ್ಞಾನವಿದೆ. ವ್ಯಕ್ತಿ ತೀರಿ ಹೋದರೆ ಕೆಲವು ದಿನಗಳವರೆಗೆ ತ್ವಚೆ ಕಣಗಳು ಜೀವಂತವಾಗಿರುತ್ತದೆಯಂತೆ. ತ್ವಚೆ ಸಡಿಲವಾಗಿ ಕರಗಿದರೂ ತ್ವಚೆ ಕಣಗಳು ಜೀವಂತವಾಗಿರುತ್ತದೆಯಂತೆ. ಸಾವಿನ ನಂತರ ಕೂಡ ಪುರುಷರಲ್ಲಿ ಸ್ಖಲನವಾಗುವುದು. ಹೃದಯ ತನ್ನ ಕೆಲಸ ನಿಲ್ಲಿಸಿದಾಗ ರಕ್ತ ದೇಹದ ಕೆಳಭಾಗಕ್ಕೆ ಹರಿಯುವುದು. ಇದರಿಂದಾಗಿ ಸ್ಖಲನವಾಗುವುದು.
ನಾವೆಲ್ಲ ಈಗ ವಾಟರ್ ಕುಡಿಯಲು ಬಯಸುತ್ತೇವೆ, ಏಕೆಂದರೆ ಈ ನೀರು ತುಂಬಾ ಪ್ಯೂರಿಫೈ ಅಂದರೆ ಶುದ್ಧವಾಗಿದೆ ಎಂಬುದು ನಮ್ಮ ಕಲ್ಪನೆ. ಈ ನೀರು ಕುಡಿದರೆ ಕಾಯಿಲೆ ಬರಲ್ಲ, ಆರೋಗ್ಯ ಚೆನ್ನಾಗಿರುತ್ತದೆ ಎಂದೆಲ್ಲ ನಮ್ಮ ಕಲ್ಪನೆ. ಆದರೆ ವಿಶ್ವ ಆರೋಗ್ಯ ಸಂಸ್ಥೆ ಈ ನೀರು ಕುರಿತು ಹೇಳಿರುವ ವಿಷಯ ತಿಳಿದರೆ ನೀವು ಬೆಚ್ಚಿ ಬೀಳುವುದು ಗ್ಯಾರಂಟಿ. ಹೌದು, ಆರ್ಒ ವಾಟರ್ನಲ್ಲಿ ಯಾವುದೇ ಖನಿಜಾಂಶಗಳಿರುವುದಿಲ್ಲ. ಈ ನೀರು ಕುಡಿಯುವುದರಿಂದ ಆರೋಗ್ಯಕ್ಕೆ ಯಾವುದೇ ಪ್ರಯೋಜನವಿಲ್ಲ ಎಂದು ವಿಶ್ವ ಆರೋಗ್ಯ ಸಂಸ್ಥೆ ಹೇಳಿದೆ. ಆರ್ಒ ನೀರಿನಲ್ಲಿ 92-99% ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಂ ಇರುವುದಿಲ್ಲ. ನೀರಿನಲ್ಲಿರುವ ಯಾವುದೇ ಖನಿಜಾಂಶಗಳು ಈ ನೀರಿನಲ್ಲಿ ಇರಲ್ಲ. ಆರ್ಒ ನೀರು ಮನುಷ್ಯ ಹಾಗೂ ಪ್ರಾಣಿಗಳ ಅಂಗಾಂಗಗಳಿಗೆ ಒಳ್ಳೆಯದಲ್ಲ. ಆರ್ಒ ನೀರು ಆರೋಗ್ಯಕ್ಕೆ ಒಳ್ಳೆಯದೇ ಎಂಬುದು ಕುರಿತು ಹಲವಾರು ಸಂಶೋಧನೆಗಳನ್ನು ನಡೆಸಲಾಗಿತ್ತು. ಪ್ರತಿಯೊಂದು ಸಂಶೋಧನೆ ವರದಿಯು ಆರ್ಒ ನೀರು ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ, ಏಕೆಂದರೆ ಇದರಲ್ಲಿ ಖನಿಜಾಂಶಗಳು ಇರುವುದಿಲ್ಲ. ಈ ಕಾರಣಕ್ಕೆ ಇದನ್ನು ಕುಡಿಯುವುದರಿಂದ ಆರೋಗ್ಯಕ್ಕೆ ಯಾವುದೇ ಪ್ರಯೋಜನವಿಲ್ಲ ಎಂದು ಹೇಳಿತು. ಇದೀಗ ವಿಶ್ವ ಆರೋಗ್ಯ ಸಂಸ್ಥೆ ಮತ್ತೊಮ್ಮೆ ಆರ್ಒ ನೀರು ಕುಡಿಯಲು ಯೋಗ್ಯವಲ್ಲ ಎಂದು ಹೇಳಿದ್ದಾರೆ. ಈ ನೀರು ಕುಡಿಯುವುದರಿಂದ ಮನುಷ್ಯ ಹಾಗೂ ಪ್ರಾಣಿಗಳ ಅಂಗಾಂಗಗಳಿಗೆ ಒಳ್ಳೆಯದಲ್ಲ, ಇದರಿಂದ ಆರೋಗ್ಯ ಸಮಸ್ಯೆ ಉಂಟಾಗುತ್ತದೆ ಎಂದು ಹೇಳಿದೆ. ಆರ್ಒ ನೀರು ಕುಡಿಯುವುದರಿಂದ ಉಂಟಾಗುವ ಅಡ್ಡಪರಿಣಾಮಗಳು. ಆರ್ಒ ನೀರು ಕೆಲವು ತಿಂಗಳುಗಳು ಕುಡಿದರೆ ಸಾಕು, ಆರೋಗ್ಯ ಸಮಸ್ಯೆಗಳು ಕಂಡುಬರುತ್ತದೆ. ಈ ನೀರಿನಲ್ಲಿ ಕ್ಯಾಲ್ಸಿಯಂ ಹಾಗೂ ಮೆಗ್ನೀಷಿಯಂ ತುಂಬಾನೇ ಕಡಿಮೆ ಇರುತ್ತದೆ. ಕಲುಷಿತ ನೀರು ತಡೆಗಟ್ಟಲು ಆರ್ ಬಳಕೆ, ಇದರಿಂದಲೂ ತಪ್ಪಿಲ್ಲ ಆರೋಗ್ಯ ಸಮಸ್ಯೆ. 2002-2003ರಲ್ಲಿ ಜೆಕ್ ಮತ್ತು ಸ್ಲೋವಾಕ್ನಲ್ಲಿ ಕಲುಷಿತ ನೀರು ತಡೆಗಟ್ಟಲು ಅಲ್ಲಿಯ ಸರ್ಕಾರ ಪ್ರತಿ ಮನೆಯ ನಲ್ಲಿಗೆ ಆರ್ ಅಳವಡಿಸಿತ್ತು. ನಂತರ ಅವರ ಆರೋಗ್ಯ ಸ್ಥಿತಿಯ ಮೇಲೆ ಗಮನ ಇರಿಸಲಾಯಿತು. ಆರ್ಒ ಅಳವಡಿಸಿದ ಕೆಲವೇ ತಿಂಗಳುಗಳಲ್ಲಿ ಹಲವಾರು ಆರೋಗ್ಯ ಸಮಸ್ಯೆಗಳು ಕಂಡುಬಂದೆವು. ಕೆಲವರಲ್ಲಿ ಸುಸ್ತು, ಇನ್ನು ಕೆಲವರಲ್ಲಿ ಸ್ನಾಯು ಸೆಳೆತ ಈ ಬಗೆಯ ಸಮಸ್ಯೆ ಕಂಡ ಬರಲಾರಂಭಿಸಿತು. ದೇಹದಲ್ಲಿ ಖನಿಜಾಂಶಗಳು ಕಡಿಮೆಯಾಗುತ್ತೆ. ಆರ್ಒ ನೀರು ಕುಡಿದರೆ ದೇಹಕ್ಕೆ ಖನಿಜಾಂಶಗಳು ದೊರೆಯುವುದಿಲ್ಲ. ಆಹಾರದಲ್ಲಿ ಸಿಗುವ ಖನಿಜಾಂಶಗಳು ಮೂತ್ರದಲ್ಲಿ ದೇಹದಿಂದ ಹೊರಹೋಗುತ್ತದೆ. ನೀರಿನಲ್ಲಿ ಖನಿಜಾಂಶ ಕಡಿಮೆಯಾದರೆ ಅದನ್ನು ಆಹಾರದ ಮೂಲಕ ಸಮತೋಲನ ಮಾಡಲು ಸಾಧ್ಯವಿಲ್ಲ. ದೇಹದಲ್ಲಿ ಖನಿಜಾಂಶಗಳು ಕಡಿಮೆಯಾಗಲು ಆರ್ಒ ನೀರು ಕಾರಣವಾಗಿದೆ. ಖನಿಜಾಂಶಗಳನ್ನು ಉಳಿಸುತ್ತೆ ಎಂದು ಜಾಹೀರಾತಿನಲ್ಲಿ ಹೇಳುವ ಆರ್ಒ ಫಿಲ್ಟರ್ ಬಳಸಬಹುದೇ? ಕೆಲವು ಫಿಲ್ಟರ್ ಬ್ರ್ಯಾಂಡ್ಗಳು ನಮ್ಮಲ್ಲಿ ಖನಿಜಾಂಶಗಳು ನಾಶವಾಗುವುದಿಲ್ಲ ಎಂದು ಹೇಳುತ್ತವೆ. ಆದರೆ ಯಾವುದೇ ಫಿಲ್ಟರ್ ನೀರಿನಲ್ಲಿ ಎಲ್ಲಾ ಖನಿಜಾಂಶಗಳು ಇರಲು ಸಾಧ್ಯವಿಲ್ಲ. ವಿಶ್ವ ಆರೋಗ್ಯ ಸಂಸ್ಥೆಯ ವರದಿಯ ಪ್ರಕಾರ ಕ್ಯಾಲ್ಸಿಯಂ, ಮೆಗ್ನೀಷಿಯಂ ಎರಡೂ ಅವಶ್ಯಕವಾದ ಖನಿಜಾಂಶಗಳಾಗಿವೆ. ಇದು ಮೂಳೆ ಹಾಗೂ ಹಲ್ಲುಗಳ ಆರೋಗ್ಯಕ್ಕೆ ಅವಶ್ಯಕ. ಇನ್ನು ಹೃದಯ ಹಾಗೂ ಸ್ನಾಯುಗಳ ಆರೋಗ್ಯಕ್ಕೆ ಕೂಡ ಖನಿಜಾಂಶಗಳು ಅವಶ್ಯಕ. ನೀರನ್ನು ಹೇಗೆ ಕುಡಿದರೆ ಸುರಕ್ಷಿತ? ನೀರನ್ನು ಚೆನ್ನಾಗಿ ಕುದಿಸಿ ಆರಿಸಿ ಕುಡಿಯುವುದರಿಂದ ಯಾವುದೇ ಬ್ಯಾಕ್ಟೀರಿಯಾಗಳ ಭಯವಿಲ್ಲದೆ ಖನಿಜಾಂಶಗಳಿರುವ ನೀರನ್ನು ಕುಡಿಯಬಹುದಾಗಿದೆ.